ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕವಿತಾ ಸಂಪತ್. ಫ್ರೆಂಡ್ಸ್ ಎಲ್ಲ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತು ಆಧಾರ್ ಕಾರ್ಡ್ ಅಪ್ಡೇಟ್ ಬಗ್ಗೆ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಆಗಿರೋರಿಗೆಲ್ಲ ಧನ್ಯವಾದಗಳನ್ನ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಆಧಾರ್ ಕಾರ್ಡ್ ಒಂದು ಭಾರತೀಯ ನಾಗರಿಕರಿಗೆ ಅಗತ್ಯ ಗುರುತಿನ ಚೀಟಿ ಅಂತಲೇ ಹೇಳ್ಬೋದು. ಒಮ್ಮೆ ಆಧಾರ್ ಕಾರ್ಡನ್ನು ಪಡೆದುಕೊಂಡ ಬಳಿಕ ಇಂತಿಷ್ಟು ವರ್ಷ ಪೂರ್ಣಗೊಂಡ ನಂತರ ಆಧಾರ್ ಕಾರ್ಡನ್ನು ಮತ್ತೆ ನವೀಕರಣ ಮಾಡಬೇಕು ಎಂದು ಆಧಾರ್ ಕಾರ್ಡ್ ಪ್ರಾಧಿಕಾರದಿಂದ ಮಾರ್ಗಸೂಚಿಯನ್ನು ಜಾರಿಗೆ ತಂದಿರ್ತಾರೆ. ಆಧಾರ್ ಕಾರ್ಡು ಹೊಂದಿರುವ ನಾಗರಿಕರು ಖಚಿತಪಡಿಸಿಕೊಳ್ಳಬೇಕಾಗಿರುತ್ತೆ. ಅದಕ್ಕೋಸ್ಕರ 10 ವರ್ಷ ಪೂರ್ಣಗೊಂಡ ನಾಗರಿಕರು ಮತ್ತು ಆಧಾರ್ ಕಾರ್ಡನ್ನು ನವೀಕರಣವನ್ನು ಅಗತ್ಯ ಅಂತ ಹೇಳ್ತಾ ಇದ್ದಾರೆ. ಅಂತಂದರೆ ಇವು ಇತ್ತೀಚಿನ ದಿನಗಳಲ್ಲಿ ಆಧಾರ್ ಕಾರ್ಡು ತುಂಬ ವರ್ಷ ಆದ್ರೂ ಯಾರೂ ಅಪ್ಡೇಟ್ ಮಾಡ್ಕೊಂಡಿರಲ್ಲ. ಹಾಗಾಗಿ ತುಂಬ ವರ್ಷಗಳ ನಂತರ ಅಪ್ಡೇಟ್ ಮಾಡಿ ಮತ್ತೆ ಆಧಾರ್ ಕಾರ್ಡ್ ನೀವೇನಾರು ಬ್ಯಾಂಕಿಗೆ ಅಲ್ಲಿ ಇಲ್ಲಿ ಕೊಡೋಕ್ಕೋದ್ರೆ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅಂತ ವಾಪಸ್ ಕಳಿಸ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇವಾಗ ಫ್ರೀಯಾಗಿ ನೀವು ಅರ್ಜಿನ ಹಾಕ್ಬೋದು ಅಥವಾ ಹೋಗಿ ಹತ್ತಿರದ ಇದರಲ್ಲಿ ಏನಾದರೂ CSC ಸೆಂಟರ್ಗಳಲ್ಲಿ ಹೋಗಿ ಮಾಡ್ಕೋಬೋದು, ಇಲ್ಲ ನಿಮ್ಮ ಮೊಬೈಲ್ನಲ್ಲೇ ಅಧಿಕೃತ ವೆಬ್ಸೈಟನ್ನು ಡೌನ್ಲೋಡ್ ಮಾಡ್ಕೊಂಡು ಮಾಡ್ಬೋದು. ಅದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಮೊದಲನೇದಾಗಿ ಗೂಗಲ್ಗೆ ಹೋಗಿ ಮೈ ಆಧಾರ್ ಅಂತ ನೀವು ಓಪನ್ ಮಾಡಬೇಕಾದ್ರೆ ಮೈ ಆಧಾರಲ್ಲಿ ನೀವೇನು ಕ್ಲಿಕ್ ಮಾಡ್ಕೋ ಆಧಾರ್ ಕಾರ್ಡ್ ರಿನ್ಯೂವಲ್ ಅನ್ನೋದನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಅದಾದ ನಂತರ ಆಧಾರ್ ಕಾರ್ಡಿನ ಸಂಖ್ಯೆಯನ್ನು ಹಾಕಿ ನಿಮ್ಮ ಮೊಬೈಲ್ ಸಂಖ್ಯೆಗೆ ಬರುವ OTPಯನ್ನು ನಮೂದಿಸಿ. ಇಲ್ಲಿ ಕಾಣಿಸುವ ನಿಮ್ಮ ಆಧಾರ್ ಕಾರ್ಡಿನಲ್ಲಿ ನಮೂದಿಸಿರುವ ವಿವರ ಸರಿಯಾಗಿದೆ ಎಂದು ಪರಿಶೀಲಿಸಿ ಮುಂದುವರಿಯಬೇಕು. ನಿಮ್ಮ ಗುರುತಿನ ಚೀಟಿ ಮತ್ತು ವಿಳಾಸ ಪುರಾವೆಯನ್ನು ಅಪ್ಲೋಡ್ ಮಾಡಿ ಕೊನೆಯಲ್ಲಿ ಸಬ್ಮಿಟ್ ಬಟನ್ನ ಮೇಲೆ ಕ್ಲಿಕ್ ಮಾಡಬೇಕು. ಸ್ಕ್ರೀನಲ್ಲಿ ವಿಡಿಯೋನ ಓಡ್ತಾ ಇದೆ, ಆ ವಿಡಿಯೋದಲ್ಲಿ ನೋಡಿಕೊಂಡು ನೀವು ಆಧಾರ್ ಕಾರ್ಡನ್ನ ನವೀಕರಣ ಮಾಡ್ಬೋದು. ಇದರಲ್ಲಿ ಸಾಧ್ಯವಾಗದೇ ಇದ್ದಲ್ಲಿ ಫಲಾನುಭವಿಗಳು ಅಗತ್ಯ ದಾಖಲೆಗಳ ಸಮೇತ ನಿಮ್ಮ ಹತ್ತಿರದ ಆಧಾರ್ ಕಾರ್ಡ್ನೊಂದಿಗೆ ಕೇಂದ್ರ ಅಥವಾ ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರನ್ನು ಕೇಂದ್ರವನ್ನು ಭೇಟಿ ಮಾಡಿ ನವೀಕರಣ ಮಾಡಿಸ್ಕೋಬೋದು. ಈ 14ನೇ ತಾರೀಕು ಡಿಸೆಂಬರ್ವರೆಗೂ ಮಾತ್ರ ಫ್ರೀ ಇರುತ್ತೆ. ಆಮೇಲೆ ನೀವು ಆಧಾರ್ ಕಾರ್ಡ್ಗೆ ಅಮೌಂಟ್ನ ಕಟ್ಟಬೇಕಾಗೋ ಪರಿಸ್ಥಿತಿ ಬರ್ಬೋದು. ಯಾರ್ಯಾರು ಇನ್ನೂ ನವೀಕರಣ ಮಾಡಿಲ್ಲ, ಬೇಗ ಬೇಗ ನವೀಕರಣ ಮಾಡ್ಕೊಳ್ಳಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಕೂಡ ಈ ಮಾಹಿತಿನ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಇನ್ನೂ ಯಾರ್ಯಾರು ಆಧಾರ್ ಕಾರ್ಡ್ನ ನವೀಕರಣ ಮಾಡಿಲ್ಲ, ಚಿಕ್ಕ ಮಕ್ಕಳದ್ದು 5 ವರ್ಷ ಆದಮೇಲೆ ನವೀಕರಣ ಮಾಡಬೇಕು, ದೊಡ್ಡವ್ರದ್ದು 10 ವರ್ಷ ಆದಮೇಲೆ ನವೀಕರಣ ಕಡ್ಡಾಯ ಅಂತ ಹೇಳಿರ್ತಾರೆ. ಆದರೆ ಇವಾಗ 3 ದಿನದಿಂದ ಹೊಸದಾಗಿ ಬಿಟ್ಟಿದ್ದಾರೆ. ಇದು ಹೊಸ ಅಪ್ಡೇಟು. ಡಿಸೆಂಬರ್ 14ಕ್ಕೆ ಕೊನೆ ದಿನಾಂಕ ಆಗಿರೋದ್ರಿಂದ ನೀವು ಬೇಗ ಬೇಗ ನಾನು ಹೇಳಿರುವಂಥ ಅಡ್ರೆಸ್ಸು ಅಥವಾ ತೋರಿಸಿರುವಂಥ ವೀಡಿಯೋನ ನೋಡಿಕೊಂಡು ನೀವು ಮೊಬೈಲಲ್ಲಿ ಅಪ್ಡೇಟ್ ಮಾಡ್ಕೊಳ್ಳಿ ಬೇಗ. ಆಗಲಿಲ್ಲ ಅಂತಂದರೆ ಬೆಂಗಳೂರನ್ನು ಈ ಥರ ಕೇಂದ್ರವನ್ನು ನಿಮ್ಗೆ ಯಾವುದು ಹತ್ತಿರ ಇರುತ್ತೋ ಅಲ್ಲಿಗೆ ಹೋಗ್ಬಿಟ್ಟು ನೀವು ಆಧಾರ್ ಕಾರ್ಡನ್ನ ನವೀಕರಣ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಬೇಗ ಬೇಗ ಮಾಡ್ಕೊಳ್ಳಿ, ಡಿಸೆಂಬರ್ 14 ಲಾಸ್ಟ್ ಡೇಟ್ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.